ಇವತ್ತಿನ ದಿವಸ ಈ ಏನು ನಾವು ಈ ಒಂದು ಮಾಧ್ಯಮದ ಮೂಲಕ ನಾವು ಈ ಈಗಾಗಲೇ ಮನೆ ಈ ಒಂದು ಏನು ನಮ್ಮದು ಇದೆ ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೀವಿ ಏನು ಹೇಳೋಕೆ ಟೀಪ ಅಂದ್ರೆ ಈ ಒಂದು ಸಂತೋಷ್ ನಾಗ್ಶೆಟ್ಟಿ ಈ ನಗರ ಕುಂಬಾರವಾಡ ಮೊದಲನೇದಾಗಿ ಮೃತ್ಯುಂಜಯ ನಗರ ಕುಂಬಾರವಾಡದಲ್ಲಿ ಸಂತೋಷ್ ಅವ್ರ ಮನೆ ಹಿಡ್ಕೊಂಡು ಅವ್ರ ಮನೆ ತನಕ ಯಾವುದೇ ರೋಡು ನಾಲಿ ಮತ್ತು ಬೀದಿ ದ್ವೀಪಗಳು ಏನೂ ಇರುವುದಿಲ್ಲ ಇಲ್ಲಿ ಹೀಗಾಗಿ ಇದೊಂದು ಭಾಳ ತುಂಬ ಸಮಸ್ಯೆ ಆಗ್ತಾಯಿದೆ ನಮಗೆ ಯಾಕಂದ್ರೆ ಈ ಸಾಕಷ್ಟು ಈಗ ಇನ್ನೊಂದು ದಿನಗಳು ಥೊಡೆ ದಿನಲ್ಲಿ ಮಳೆಗಾಲ ಚಾಲು ಆಗಿಬಿಡ್ತದೆ ಎಲ್ಲ ನೀರು ಈಗಾಗಲೇ ನಿಂತಾವ ಈಗ ಸಾಕಷ್ಟು ನಮಗೆ ಏನು ಅವಕಾಳಿ ಮಳೆ ಸ್ಟಾರ್ಟ್ ಆಯ್ತು ಇವಾಗ ಏನಪ್ಪ ಅಂದ್ರೆ ನೀರು ನಿಂತಿದಾವೆ ಈ ನೀರಿನಿಂದ ಪೂರಾ ಮಲೇರಿಯಾ ಡೆಂಗೂ ಇಂಥವ್ ಕಾಲರ ಅಂತಕ್ಕಂಥ ಸಮಸ್ಯೆಗಳು ಸಾಕಷ್ಟು ಆಗಿದಾವೆ ಈಗಾಗಲೇ ಹಿಂದೆ ಕೂಡ ಸಾಕಷ್ಟು ಮಕ್ಕಳಿಗೆ ಆರಾಮ್ ತಪ್ಪಿ ನಾವು ಎಲ್ಲ ದಾಖಾನೆ ಓಯೋದು ಮಾಡೋದು ಮಾಡಿದ್ದೀವಿ ಸೊ ಈಗ ಮುಂದಾದರೂ ಈ ಸಿ ಸಿ ದವರು ಅಥವಾ ಇದಕ್ಕೆ ಸಂಬಂಧಪಟ್ಟಂಥ ಏನು ಪ್ರಾಧಿಕಾರ ಅದ ಬೀದರ್ ಜಿಲ್ಲಾಡಳಿತದಿಂದ ಆ ಒಂದು ಪ್ರಾಧಿಕಾರದವರು ಇಮಿಡಿಯೇಟಾಗಿ ನಮಗೆ ಇದೊಂದು ಆಲಿ ರೋಡ ಮತ್ತು ದ್ವೀಪ ಲೈಟಿನ ಕಂಬದ ಏನೋ ಒಂದು ಲೈಟ್ ಹಾಕ್ತಕ್ಕಂಥ ವ್ಯವಸ್ಥೆ ಇದೆ ವಿದ್ಯುತ್ ದೀಪಗಳು ಇವೆಲ್ಲವೂ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ನಾವು ಈಗಾಗಲೇ ಅರ್ಜಿ ಕೊಟ್ಟಿದ್ದೀವಿ ಸಿ ಎಮ್ ಸಿ ಅರ್ಜಿ ಕೊಟ್ಟರು ಸಹಿತ ಏನೊಂದು ಕೆ ಕೆ ಆರ್ ಡಿ ಬಿ ವತಿಯಿಂದ ಏನು ನಮಗೊಂದು ಸೌಲಭ್ಯ ಮಾಡ್ಕೊಡ್ಬೇಕಾಗಿತ್ತು ಈವರೆಗೆ ಮಾಡಿಲ್ಲ ಅದಕ್ಕೆ ಈಗಲಾದರೂ ಏನು ನೀವು ಮಳಗಾಲ ಬರ್ತದಕ್ಕತ್ತದ ಈಗಾದರೂ ಆಗಿ ನಮಗೆ ಈ ಒಂದು ವ್ಯವಸ್ಥೆಗಳನ್ನು ಸೌಲಭ್ಯನ ಒದಗಿಸಿ ಈ ನಮಗೆ ಒಳ್ಳೆಯ ಸುಗಮ ಜೀವನಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾವು ಈ ಒಂದು ಮಾಧ್ಯಮದ ಮೂಲಕ ಏನಪ್ಪ ಅಂದ್ರೆ ನಾವು ಮನವಿ ಮಾಡ್ಕೊತಾ ಇದ್ದೇವೆ ನಾವು ಅರ್ಜಿ ಕೊಟ್ಟು ಸುಮಾರು ಇವಾಗ ಎಷ್ಟು ಒಂದ್ ತಿಂಗಳು ತಿಂಗಳು ಅದಕ್ಕೆ ಯಾವ್ದೇ ಒಂದು ಸಂಬಂಧಪಟ್ಟಂತ ಅಧಿಕಾರಿಗಳು ಸ್ಪಂದಿಸಿಲ್ಲ ಸೊ ಅದಕ್ಕಾಗಿ ನಾವು ತಿಂಗಳು ಆದ್ರೂ ಸಮಸ್ಯೆ ಇದೆ ಈಗ ಮತ್ತೆ ಮುಂಬರುವ ದಿನಗಳಲ್ಲಿ ಚಾಲು ಚಾಲೋಯ್ತಂದ್ರೆ ಸಾಕಷ್ಟು ಸಮಸ್ಯೆ ಆಗ್ಬಿಡ್ತದೆ ಅದಕ್ಕಾಗಿ ದಯವಿಟ್ಟು ನಾವು ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಾ ಇದೇವೆ ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಇಮಿಡಿಯೇಟ್ ಆಗಿ ನಮಗೆ ರೋಡ್ ಅನ್ನ ಅಲ್ಲಿ ದ್ವಿ ಬೀದಿ ದೀಪವನ್ನು ಹಾಕ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಹೇಳಿ ಈ ಮಾಧ್ಯಮದ ಮೂಲಕ ನಾವು ಅವ್ರಿಗೆ ಮನವಿ ಮಾಡ್ಕೊಳ್ತಾ ಇದೇವೆ ನಾನು ವಾರ್ಡ್ ನಂಬರ್ ನಂಬರ್ಟಿ ನಾನು ಶ್ರೀನಿವಾಸ್ ಗೌಡ ವಾರ್ಡ್ ನಂಬರ್ ಥರ್ಟಿ ಸರ್ ನಾವು ಬೇರೆಯವ್ರಿಗೆ ಕಂಪ್ಲೇಂಟ್ ಮಾಡೋಕ್ಕಿಂತ ಪೇಲೆ ಅದು ನಮ್ಮದೇ ಗಲ್ತಿ ನಾವೆಲ್ಲ ವಾರ್ಡ್ ಮೆಂಬರ್ ಅಂದ್ರೆ ಹೆಂಗೆ ಚುನಾವಿಸ್ಬೇಕಂದ್ರೆ ಪಾ ಗಲ್ಲೆಗಿಂತ ಕೆಲಸ ಮಾಡೋರಿಗೆ ಚುನಾವಿಸ್ಬೇಕು ನಾವೆಲ್ಲ ಇನ್ನೋವಾ ಫಾರ್ಚೂನರ್ ದೊಡ್ಡ ದೊಡ್ಡ ಗಾಡ್ಯಾಗ ತಿರ್ಕ್ರಿ ನಾವೇ ಎಲೆಕ್ಟ್ ಮಾಡ್ಲತ್ತಿದ್ದೆವು ಇದು ನಮ್ಮ ತಪ್ಪ ಫಸ್ಟ್ ಅದ್ರ ಬಾದ್ ನಾವು ಅವ್ರಿಗೆ ಕಂಪ್ಲೇಂಟ್ ಕೊಡಬೇಕು ಹ್ಞೂ ನಾ ಹತ್ತು ಸಲ ಫೋನ್ ಮಾಡಿ ಧರ್ನಾಜ್ ಅವ್ರಿಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ ಅವ್ರು ಬರ್ತಾರೆ ರೀ ನಾ ಅಲ್ಲಿದ್ದ ಹೊಲ್ದಾಗಿದ್ದ ಅಲ್ಲಿದ್ದ ಅಂತಾರೆ ಈಗ ಇಲ್ಲಿ ಮನಿ ಕಾರ್ಡ್ ಬೀಸೋಸ್ ಸರ್ ಇದು ನಾಲ್ ಇಲ್ಲ ಏನು ನಾಲಿ ಇಲ್ಲ ಲೈಟ್ ಇಲ್ಲ ಉಲ್ಟ ನಮ್ಮದು ನಾವೆಲ್ಲ ಕೆಲಸೋದ್ರಿದ್ರು ಸರ್ ಇಲ್ಲಿ ಸರ್ ಜಾಬ್ ಅದ ನಮ್ಮದು ಬಿಸ್ನೆಸ್ ಅದ ಇದು ಹಿಂಗಾಗ್ಯ ಸರ್ ನಾ ನನ್ನ ಮಟ್ಟಿಗೆ ಯಾಕೆ ಅಲ್ಲಿಗೆ ಬೇಕಾದ್ರೆ ಮಂದಿ ಹೆಚ್ಚೋ ನೋಡ್ರಿ ಆಗ ಎಲ್ಲ ಎಲ್ಲದ್ರಿಗೆ ರೋಡ್ ಆಗ್ಯಾವ ಇನ್ನು ಎಲ್ಲ ಇದ್ದೇವೆ ನಮಗೆ ಎಲ್ಲಿ ಹೋಗ್ಲಕ್ಕೆ ಟೈಮೇ ಇಲ್ಲ ಈಗ ನಮ್ಮ ನಾ ನಮ್ಮ ಅಲ್ಲಿನೇ ಹಿಂಗೆ ಉಳಿದು ಅಂತೇಳಿ ಇದು ನಾವು ಅದಕ್ಕೆ ಇಷ್ಟು ಹೇಳಿ ನಾನು ಸಾಕು ಮಾಡ್ತೀನಿ ಸರ್ ಯಾಕಂದ್ರೆ ನನ್ನೂ ಭಾಳ ಇದು ಏನು ಹೇಳಬೇಕಂತ ಅದ್ರ ಶಬ್ದ ಇಲ್ಲ ಸರ್ ನನ್ನ ಬಲ್ಲಿಗೆ ಈ ಇಷ್ಟು ಟ್ವೆಂಟಿ ಫೈವ್ ಇಯರ್ಸ್ ನಮ್ಮ ಹಿಂದೂಸ್ತಾನ ಆಜಾದಾಗಿ ಸೆವೆಂಟಿ ಫೈವ್ ಇಯರ್ಸ್ ಇರುತ್ತೆ ಇನ್ನೂ ಅವ್ರು ನಾಲಿ ರೋಡ್ ಸಾಲಕ್ಕಿಂತ ಕಂಪ್ಲೇಂಟ್ ಕೂಡ ಪಾಳಿ ಬಂದ್ರು ಸರ್ ಇಲ್ಲಿ ನಾವೊಂದು ಇಪ್ಪತ್ತು ವರ್ಷ ಸರ್ ನಾವು ಇಲ್ಲಿ ಮನೆ ಕಟ್ಟು ಏನು ಏನೂ ಇಲ್ಲ ಸರ್ ಇಲ್ಲಿ ಹೌದು ಮತ್ತು ಎಲ್ಲರು ನಮ್ಮ ಪರಿಚಯದವ್ರ ಸರ್ ಯಾರು ನಮ್ಮ ಒಂದು ನಮ್ಮ ಸಲ ಹೊಸೋರಿ ಇಲ್ಲ ಅವರು ನಮ್ಮ ದೋಸ್ ನಮ್ಮ ಖಾಸ ನಮ್ಮ ಕ್ಲಾಸ್ಮೇಟ್ ನಮ್ಮೇ ಆಗಬೇಕು ಧನರಾಜ್ ಖರೆ ಕರೆ ಹೇಳಿದ್ರು ಏನಾದ್ರೂ ಮಾತಾ ಇಲ್ಲ ಸರ್ ನಾ ಅವ್ರಿಗೆ ಲಾಸ್ಟ್ ಒಂದು ಮೆಸೇಜ್ ಹಾಕಿ ನಾವು ಅವ್ರಿಗೆ ಹಿಂಗೆ ಎಲ್ಲ ಕಂಪ್ಲೇಂಟ್ ನೋಡಿ ನೋಡಂದ್ರಿಗೆ ಅವ್ರು ಅದನ್ನು ನನ್ನ ರಿಪ್ಲೈನು ಕೊಟ್ಟಿಲ್ಲ